ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ನೌಕರಿ ಸಿಗೋದು ತುಂಬಾನೇ ಕಷ್ಟಕರವಾಗಿದೆ. ಆದರೂ ಕೂಡ ನಾವು ಮಧ್ಯಮ ವರ್ಗದವರು, ಬಡವರು ಪ್ರತಿ ತಿಂಗಳು ನಮ್ಮ ಸಂಸಾರ ತಾಪತ್ರೆಗಳಿಗೆ ಜೀವನ ನಡೆಸಲು ನಮಗೆ ಪ್ರತಿ ತಿಂಗಳಿಗೆ ಹಣದ ಅವಶ್ಯಕತೆ ಇರುತ್ತೆ. ಆದರೆ ಪ್ರತಿ ತಿಂಗಳಿಗೆ ಸರಿಯಾದ ಸಮಯಕ್ಕೆ ಯಾವುದೇ ತೊಂದರೆ ಇಲ್ಲದೆ ನೇರವಾಗಿ ನಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮೆ ಆಗುವ ಒಳ್ಳೆಯ ಯೋಜನೆಯನ್ನ ನಮ್ಮ ಭಾರತೀಯ ಅಂಚೆ ಇಲಾಖೆ ಜಾರಿಗೆ ತಂದಿದೆ. ಈ ಭಾರತೀಯ ಅಂಚೆ ಇಲಾಖೆ ಅಂದ್ರೆ post office ಜಾರಿಗೆ ತಂದಿರುವ ಹೊಸ ಯೋಜನೆ ಮೂಲಕ ಪ್ರತಿ ತಿಂಗಳಿಗೆ ಹಣವನ್ನ ನಮ್ಮ ಖಾತೆಗೆ ಆದಾಯವನ್ನ ಪಡೆದುಕೊಳ್ಬಹುದು. ನೀವು ಕೂಡ post office ಅಕೌಂಟ್ ಇದ್ದವರಾಗಿದ್ರೆ ಅಥವಾ ಹೊಸ ಅಕೌಂಟ್ ಮಾಡಿಕೊಳ್ಳಲು ಬಯಸುತ್ತಿದ್ರೆ ಈ post office scheme ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ನಾವು ಕೂಡ ಪ್ರತಿ ತಿಂಗಳು post office ಈ ಹೊಸ ಸ್ಕೀಮ್ ಮೂಲಕ ಪ್ರತಿ ತಿಂಗಳು ನಮ್ಮ ಖಾತೆಗೆ ಹಣ ಪಡೆದುಕೊಳ್ಳಲು ಏನನ್ನ ಮಾಡಬೇಕು ಎನ್ನುವಂತಹ ಮಾಹಿತಿಯೊಂದಿಗೆ ಕೇಂದ್ರ ಸರ್ಕಾರ ಈ ರೀತಿಯಾಗಿ ಜಾರಿಗೊಳಿಸಿರುವ ಈ ಸ್ಕೀಮ್ ಬಹಳಷ್ಟು ಬಡ ಕುಟುಂಬಗಳಿಗೆ ಮತ್ತು ಮಧ್ಯಮ ವರ್ಗದವರಿಗೆ ತುಂಬಾ ಉಪಯೋಗಕರವಾಗಿರಲಿದೆ ಎನ್ನುವ ನಿಮ್ಮ ಅಭಿಪ್ರಾಯ ಆಗಿದ್ರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ. ಸುರಕ್ಷಿತವಾಗಿ ಹೂಡಿಕೆ ಮಾಡಲು ಬಯಸಿದ್ರೆ ನಿಮಗೆ ಉತ್ತಮ ಮಾರ್ಗವೆಂದ್ರೆ ಅದು ಅಂಚೆ ಕಚೇರಿಯ ಎಂಐಎಸ್ ಯೋಜನೆ. ಹೌದು, ನಿಮಗೆ ಈ ಪೋಸ್ಟ್ ಆಫೀಸ್ನ ಈ ಸೂಪರ್ ಹಿಟ್ ಸ್ಕೀಮ್ ಆಗಿದೆ. ನೀವು ಇದರ ಮೂಲಕ ಮನೆಯಲ್ಲಿ ಕುಳಿತು ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗಳನ್ನ ಗಳಿಸಬಹುದು. ಪೋಸ್ಟ್ ಆಫೀಸ್ ಎಂಐಎಸ್ ಯೋಜನೆಯಲ್ಲೇ ನಿಮ್ಮ ಹಣವು ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೆ ಮತ್ತು ನೀವು ಮಾಸಿಕ ಬಡ್ಡಿ ದರದ ಆದಾಯವನ್ನ ಕೂಡ ಪಡೆಯಬಹುದು. ಇದನ್ನ ನೀವು ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ಎಂಐಎಸ್ ಖಾತೆಯನ್ನ ತೆರೆಯಬಹುದು. ಖಾತೆಯನ್ನ ಏಕಾಂಗಿಯಾಗಿ ಮತ್ತು ಒಂಟಿಯಾಗಿ ಕೂಡ ತೆರೆಯಬಹುದು. ನಿಮ್ಮ ಪತ್ನಿ, ಸಹೋದರ ಅಥವಾ ಯಾವುದೇ ಕುಟುಂಬದ ಸದಸ್ಯರೊಂದಿಗೆ ನೀವು ಈ ಖಾತೆಯನ್ನ ತೆರೆದ್ರೆ ನಿಮಗೆ ಠೇವಣಿ ಮಿತಿಯು ಹೆಚ್ಚಾಗುತ್ತೆ. ಇದರಿಂದ ನಿಮಗೆ ಹೆಚ್ಚಿನ ಪ್ರಯೋಜನ ಕೂಡ ಸಿಗುತ್ತೆ. ಪ್ರತಿ ತಿಂಗಳು ಬಡ್ಡಿಯಿಂದ ಸಂಪಾದನೆ. ಪೋಸ್ಟ್ ಆಫೀಸ್ ಮಾಸಿಕ ಉಳಿತಾಯ ಯೋಜನೆ ಠೇವಣಿ ಯೋಜನೆಯಾಗಿದೆ. ಇದರಲ್ಲಿ ಒಟ್ಟು ಮೊತ್ತದ ಠೇವಣಿಯ ಮೇಲೆ ಪ್ರತಿ ತಿಂಗಳು ಆದಾಯವನ್ನು ನೀಡಲಾಗುತ್ತೆ. ಖಾತೆಯ ಮೇಲಿನ ಬಡ್ಡಿಯನ್ನ ಪೋಸ್ಟ್ ಆಫೀಸ್ ಉಳಿತಾಯ ಖಾತೆಯಲ್ಲಿ ಪ್ರತಿ ತಿಂಗಳು ಪಾವತಿಸಲಾಗುತ್ತೆ. ನೀವು ಐದು ವರ್ಷಗಳ ನಂತರ ನಿಮ್ಮ ಠೇವಣಿ ಮೊತ್ತವನ್ನ ನೀವು ಹಿಂಪಡೆಯಬಹುದು. ನೀವು ಯೋಜನೆಯ ಲಾಭವನ್ನ ಮತ್ತಷ್ಟು ಪಡೆಯಲು ಬಯಸಿದ್ರೆ ನೀವು ಮುಕ್ತಾಯದ ನಂತರ ಹೊಸ ಖಾತೆಯನ್ನ ತೆರೆಯಬಹುದು. ಏಕ ಮತ್ತು ಜಂಟಿ ಖಾತೆ ಯೋಜನೆಯಲ್ಲಿ ನೀವು ಏಕ ಮತ್ತು ಜಂಟಿ ಖಾತೆಯನ್ನ ತೆರೆಯಬಹುದು. ಇಬ್ಬರು ಅಥವಾ ಮೂರು ಜನರು ಒಟ್ಟಾಗಿ ಜಂಟಿ ಖಾತೆಯನ್ನ ತೆರೆಯಬಹುದು. ನೀವು ಒಂದೇ ಖಾತೆಯಲ್ಲಿ ಒಂಬತ್ತು ಲಕ್ಷ ರೂಪಾಯಿಗಳವರೆಗೆ, ಜಂಟಿ ಖಾತೆಯಲ್ಲಿ ಹದಿನೈದು ಲಕ್ಷ ರೂಪಾಯಿವರೆಗೆ ಜಮೆಯನ್ನ ಮಾಡಬಹುದು. ನೀವು ಐದು ಲಕ್ಷದ ಐವತ್ತೈದು ಸಾವಿರ ಗಳಿಸೋದು ಹೇಗೆ? ಪೋಸ್ಟ್ ಆಫೀಸ್ ಮಾಸಿಕ ಉಳಿತಾಯ ಯೋಜನೆಯಲ್ಲಿ ಶೇಕಡ ಏಳು ಪಾಯಿಂಟ್ ನಾಲ್ಕರ ದರದಲ್ಲಿ ಬಡ್ಡಿಯನ್ನ ನೀಡಲಾಗುತ್ತೆ. ನೀವು ನಿಮ್ಮ ಹೆಂಡತಿಯೊಂದಿಗೆ ಹದಿನೈದು ಲಕ್ಷ ರೂಪಾಯಿಗಳನ್ನ ಅದರಲ್ಲಿ ಠೇವಣಿ ಮಾಡಿದ್ರೆ ನೀವು ಪ್ರತಿ ತಿಂಗಳು ಏಳು ಪಾಯಿಂಟ್ ನಾಲ್ಕರಷ್ಟು ಬಡ್ಡಿ ದರದಲ್ಲಿ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳನ್ನ ಗಳಿಸ್ತೀರಾ. ಯೋಜನೆ ರೀತಿಯಾಗಿ ಒಂದು ವರ್ಷದಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿಗಳ ಖಾತರಿ ಆದಾಯವಿದೆ. ಒಂದು ಲಕ್ಷದ ಹನ್ನೊಂದು ಸಾವಿರ ಇಂಟು ಐದು ಅಂದ್ರೆ ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ. ಈ ರೀತಿಯಲ್ಲಿ ನೀವಿಬ್ರು ಐದು ವರ್ಷಗಳಲ್ಲಿ ಐದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಬಡ್ಡಿ ದರವನ್ನ ಗಳಿಸಬಹುದು. ನೀವು ಅದೇ ಖಾತೆಯನ್ನ ಒಂದೇ ಖಾತೆಯಾಗಿ ತೆರೆದರೆ ಗರಿಷ್ಠ ಒಂಬತ್ತು ಲಕ್ಷ ರೂಪಾಯಿಗಳನ್ನ ಠೇವಣಿ ಮಾಡಬಹುದು. ಈ ಸಂದರ್ಭದಲ್ಲಿ ನೀವು ಪ್ರತಿ ತಿಂಗಳು ಐದು ಸಾವಿರದ ಐದುನೂರ ಐವತ್ತು ರೂಪಾಯಿ ಬಡ್ಡಿಯನ್ನ ಪಡೆಯುತ್ತೀರಿ. ಈ ರೀತಿಯಾಗಿ ನೀವು ಒಂದು ವರ್ಷದಲ್ಲಿ ಅರವತ್ತಾರು ಸಾವಿರದ ಆರುನೂರು ರೂಪಾಯಿಗಳನ್ನ ಬಡ್ಡಿಯಾಗಿ ತೆಗೆದುಕೊಳ್ಳಬಹುದು. ಮತ್ತು ಈ ಬಡ್ಡಿ ಮೂಲಕ ಐದು ವರ್ಷಗಳಲ್ಲಿ ಮೂರು ಲಕ್ಷದ ಮೂವತ್ಮೂರು ಸಾವಿರ ರೂಪಾಯಿ ಗಳಿಸಬಹುದು. ದೇಶದ ಯಾವುದೇ ನಾಗರಿಕರು ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆಯಲ್ಲಿ ಖಾತೆಯನ್ನ ತೆರೆಯಬಹುದು. ಮಗುವಿನ ಹೆಸರಿನಲ್ಲಿಯೂ ಖಾತೆಯನ್ನ ತೆರೆಯಬಹುದು. ಮಗುವಿನ ಹತ್ತು ವರ್ಷಕ್ಕಿಂತ ಕಡಿಮೆ ಇದ್ರೆ ಅವನ ಪೋಷಕರು ಅಥವಾ ಕಾನೂನು ಪಾಲಕರು ಅವನ ಹೆಸರಿನಲ್ಲಿ ಖಾತೆಯನ್ನ ತೆರೆಯಬಹುದು. ಮಗುವಿಗೆ ಹತ್ತು ವರ್ಷ ವಯಸ್ಸಾಗಿದ್ದಾಗ ಖಾತೆಯನ್ನ ಸ್ವತಃ ನಿರ್ವಹಿಸುವ ಹಕ್ಕನ್ನ ಸಹ ಪಡೆಯಬಹುದು. ಯೋಜನೆಗೆ ಗುರುತಿನ ಚೀಟಿಯನ್ನಾಗಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ನೀಡುವುದು ಕಡ್ಡಾಯವಾಗಿದೆ.